ಜ್ಞಾನವಾಪಿ ಮಸ್ಜಿದನ್ನು ಯಾವಾಗ ಕಟ್ಟಲಾಯಿತು? ಜ್ಞಾನವಾಪಿ ಮಸ್ಜಿದಿನ ಕುರಿತು ಹಿಂದೂ ಮುಸ್ಲಿಮರ ವಾದ ವಿವಾದಗಳೇನು? ಎಲ್ಲವನ್ನು ಚುಟುಕಾಗಿ ವಿವರಿಸುತ್ತೇನೆ. ಸುಳ್ಳಿನ ಜ್ಞಾನವಾಪಿ ಮಸ್ಜಿದಿನ ಚರಿತ್ರೆಯನ್ನು ಬದಿಗಿಟ್ಟು ನೈಜವಾದ ಜ್ಞಾನವಾಪಿ ಚರಿತ್ರೆಯನ್ನು ನಿಮ್ಮ ಮುಂದೆ ಹೇಳುತ್ತೇನೆ. ಪ್ರತಿಯೊಬ್ಬರೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಈ ಚಾನೆಲ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ. ಜ್ಞಾನವಾಪಿ ಮಸ್ಜಿದ್ ಇತಿಹಾಸ. ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಜ್ಞಾನವಾಪಿ ಅಥವಾ ಜ್ಞಾನವಾಪಿ ಎಂಬ ಈ ಮಸ್ಜಿದ್ ನೆಲೆಗೊಂಡಿದೆ. ಈ ಜ್ಞಾನವಾಪಿ ಚರಿತ್ರೆಯನ್ನು ನೋಡಿದಾಗ ಇತಿಹಾಸಕಾರರ ನಡುವೆ ಅನೇಕ ಅಭಿಪ್ರಾಯ ವ್ಯತ್ಯಾಸಗಳನ್ನು ಕಾಣಬಹುದು. ಎಲ್ಲ ಚರಿತ್ರೆಗಾರರು ಒಂದೇ ರೀತಿಯ ಅಭಿಪ್ರಾಯ ತಿಳಿಸದೆ ಬೇರೆ ಬೇರೆ ರೀತಿಯಲ್ಲಿ ಈ ಚರಿತ್ರೆ ಇದೆ. ಇತಿಹಾಸಕಾರರ ನಡುವೆ ಇರುವ ಜ್ಞಾನವಾಪಿ ಮಸ್ಜಿದಿನ ವ್ಯತ್ಯಾಸಗಳೇನು? ಕೆಲವು ಇತಿಹಾಸಕಾರರು ವರದಿ ಮಾಡಿದ ಪ್ರಕಾರ ಸಾವಿರದ ಆರುನೂರ ಅರವತ್ತ ಒಂಬತ್ತರಲ್ಲಿ ಔರಂಗಜೇಬ್ ಮೊಘಲ್ ಚಕ್ರವರ್ತಿಯಾಗಿದೆ ಜ್ಞಾನವಾಪಿ ಎಂಬ ಮಸ್ಜಿದನ್ನು ನಿರ್ಮಿಸಿದರು. ಇನ್ನೊಂದು ವಿಭಾಗ ಚರಿತ್ರೆಕಾರರ ಅಭಿಪ್ರಾಯ ಜ್ಞಾನವಾಪಿ ಮಸ್ಜಿದ್ ನಿರ್ಮಿಸಿದ್ದು ಔರಂಗಜೇಬ್ ಚಕ್ರವರ್ತಿ ಅಲ್ಲ, ಮೊಘಲ್ ರಾಜನಾದ ಅಕ್ಬರ್ ಚಕ್ರವರ್ತಿಯಾಗಿದ್ದಾನೆ ಜ್ಞಾನವ್ಯಾಪಿ ಮಸ್ಜಿದ್ ನಿರ್ಮಿಸಿದ್ದು. ನಂತರದ ಕಾಲದಲ್ಲಿ ರಾಜನಾಗಿ ಬಂದ ಔರಂಗಜೇಬ್ ಈ ಮಸ್ಜಿದನ್ನು ಜೀರ್ಣೋದ್ಧಾರ ಮಾಡಿದರು. ಆದರೆ ಈ ಎರಡು ವಿಭಾಗದ ಇತಿಹಾಸಕಾರರ ಚರಿತ್ರೆಗಳನ್ನು ಮೂಲೆಗುಂಪು ಮಾಡುತ್ತಾ ಮೂರನೆಯ ವಿಭಾಗದ ಇತಿಹಾಸಕಾರರ ಅಭಿಪ್ರಾಯ ಅದು ತುಂಬ ವ್ಯತ್ಯಾಸವಾಗಿ ಇದೆ. ಮೂರನೆಯ ವಿಭಾಗದ ಇತಿಹಾಸಕಾರರ ಅಭಿಪ್ರಾಯ ಮೊಘಲ್ ಚಕ್ರವರ್ತಿಯಾದ ಶಾಜಹಾನ್ ಕಾಲಘಟ್ಟದಲ್ಲಿಯಾಗಿದೆ ಜ್ಞಾನವಾಪಿ ಮಸ್ಜಿದ್ ನಿರ್ಮಾಣವಾದದ್ದು. ಆ ಕಾಲಘಟ್ಟದಲ್ಲಿಯೇ ಇಸ್ಲಾಂ ಧರ್ಮ ಪ್ರಬೋಧನೆಯ ಭಾಗವಾಗಿ ಮದ್ರಸಾಗಳು ಇದ್ದವು. ಇತಿಹಾಸಕಾರರ ಈ ಮೂರು ರೀತಿಯ ಅಭಿಪ್ರಾಯಗಳನ್ನು ನೋಡುವಾಗ ಒಂದು ಮಾತ್ರ ನಮಗೆ ಸಂಶಯವಿಲ್ಲದೆ ಅರ್ಥವಾಗುತ್ತದೆ. ಅದೇನೆಂದರೆ ಈ ಜ್ಞಾನವಾಪಿ ಮಸ್ಜಿದ್ ನಿರ್ಮಾಣವಾದದ್ದು ಮೊಘಲ್ ರಾಜರು ಆಡಳಿತ ಮಾಡುವ ಕಾಲಘಟ್ಟದಲ್ಲಿ ಆಗಿದೆ. ಜ್ಞಾನವಾಪಿ ಎಂಬ ಪದದ ಅರ್ಥ ಏನು? ವಿಜ್ಞಾನದ ಬಾವಿ ಎಂದಾಗಿದೆ ಇದರ ಅರ್ಥ. ಕಾಶಿ ವಿಶ್ವನಾಥ ದೇವಸ್ಥಾನ ಯಾವಾಗ ನಿರ್ಮಿಸಲಾಯಿತು? ದೇವಸ್ಥಾನ ಕಟ್ಟಿದ ವಿಷಯದಲ್ಲಿಯೂ ಇತಿಹಾಸಕಾರರ ನಡುವೆ ಕೆಲವು ಅಭಿಪ್ರಾಯ ವ್ಯತ್ಯಾಸಗಳು ಇದೆ. ಮಾಧುರಿ ದೇಶಾಯಿ ಎನ್ನುವ ಇತಿಹಾಸಗಾರ್ತಿಯ ಅಭಿಪ್ರಾಯ ಪ್ರಕಾರ ವಾರಣಾಸಿ ಕಾಶಿ ವಿಶ್ವನಾಥ ದೇವಸ್ಥಾನ ನಿರ್ಮಿಸಿದ್ದು ಸಾವಿರದ ಏಳ್ನೂರ ಎಪ್ಪತ್ತ ಆರು ಸಾವಿರದ ಏಳ್ನೂರ ಎಪ್ಪತ್ತ ಏಳರ ಇಸವಿಯಲ್ಲಾಗಿದೆ. ಜ್ಞಾನವಾಪಿ ಮಸ್ಜಿದ್ ಕಾಶಿ ದೇವಸ್ಥಾನಕ್ಕಿಂತ ಅದೆಷ್ಟೋ ವರ್ಷಗಳ ಹಿಂದೆಯೇ ನಿರ್ಮಿಸಲಾಗಿದೆ ಎಂದು ಕೂಡ ಅವರು ಅಭಿಪ್ರಾಯ ಪಟ್ಟಿದ್ದಾರೆ. ಅವರು ಹೇಳಿದ ಪ್ರಕಾರ ನೋಡುವುದಾದರೆ ಸರಿಸುಮಾರು ನೂರು ವರ್ಷಕ್ಕಿಂತಲೂ ಅಧಿಕ ವ್ಯತ್ಯಾಸ ಬರುತ್ತೆ. ಜ್ಞಾನವ್ಯಾಪಿ ಮಸ್ಜಿದ್ ಅದೇ ರೀತಿ ಕಾಶಿ ದೇವಸ್ಥಾನ, ಈ ಎರಡೂ ಕಟ್ಟಡಗಳು ಯಾವಾಗ ನಿರ್ಮಾಣವಾಯಿತು ಎನ್ನುವುದು ಇತಿಹಾಸಕಾರರ ನಡುವೆ ಅಭಿಪ್ರಾಯದಿಂದ ಕೂಡಿದೆ. ಒಂದೇ ರೀತಿಯ ಅಭಿಪ್ರಾಯ ಹೇಳಲು ಅವರಿಗೂ ಸಾಧ್ಯವಾಗಿಲ್ಲ ಎನ್ನುವುದಾಗಿದೆ ವಾಸ್ತವ.
ಇನ್ನು ನಾವು ಜ್ಞಾನವಾಪಿ ಮಸ್ಜಿದ್ ವಿವಾದಗಳು ಯಾವಾಗ ಶುರುವಾಯಿತು ಎಂದು ನೋಡೋಣ. ಜ್ಞಾನವಾಪಿ ಮಸ್ಜಿದ್ ವಿವಾದ, ಇದರಲ್ಲಿಯೂ ಚರಿತ್ರೆಕಾರರಲ್ಲಿ ಕೆಲವು ಅಭಿಪ್ರಾಯ ವ್ಯತ್ಯಾಸಗಳು ಇದೆ. ಕೆಲವು ಇತಿಹಾಸಕಾರರು ಹೇಳುವ ಪ್ರಕಾರ ಬ್ರಿಟಿಷರ ಕಾಲದಲ್ಲಿ ಅಂದರೆ ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಜ್ಞಾನವಾಪಿ ಮಸ್ಜಿದಿನ ಕುರಿತು ಪ್ರಥಮವಾಗಿ ಒಂದು ಕೇಸ್ ಬ್ರಿಟಿಷರ ಕೋರ್ಟಿಗೆ ತಲುಪುತ್ತದೆ. ಜ್ಞಾನವಾಪಿ ಮಸ್ಜಿದ್ ಇರುವ ಜಾಗದಲ್ಲಿ ಮೊದಲು ಒಂದು ದೇವಸ್ಥಾನ ಇತ್ತು, ಅದನ್ನು ಧ್ವಂಸಗೊಳಿಸಿ ಅದರ ಮೇಲೆ ಮಸ್ಜಿದನ್ನು ಕಟ್ಟಲಾಗಿದೆ. ಆದ್ದರಿಂದ ಮಸ್ಜಿದನ್ನು ಸಂಪೂರ್ಣ ಕೆಡವಿ ಅಲ್ಲಿ ಮತ್ತೆ ಮಂದಿರ ನಿರ್ಮಿಸಲು ಅವಕಾಶ ಕೊಡಬೇಕು ಎಂದಾಗಿತ್ತು ಹಿಂದೂಗಳ ವಾದ. ಆದರೆ ಬ್ರಿಟಿಷ್ ಸರ್ಕಾರದ ಕೋರ್ಟ್ ಈ ಕೇಸನ್ನು ತಿರಸ್ಕರಿಸಿತು ಮತ್ತು ಆ ಜಾಗವನ್ನು ಮುಸ್ಲಿಮರಿಗೆ ಬಿಟ್ಟುಕೊಟ್ಟಿತು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಮಸ್ಜಿದ್ ವಿವಾದದ ಕೇಸ್ ಕೋರ್ಟಿಗೆ ತಲುಪುತ್ತದೆ. ಕೋರ್ಟಿಗೆ ನೀಡಿದ ಅರ್ಜಿಯಲ್ಲಿ ಈ ರೀತಿ ಬರೆಯಲಾಗಿತ್ತು: ಇದು ಹಿಂದೂಗಳ ಜಾಗ, ಮೊಘಲ್ ರಾಜ ಔರಂಗಜೇಬನ ಆದೇಶದ ಮೇರೆಗೆ ಸಾವಿರದ ಆರುನೂರ ಅರವತ್ತ ಒಂಬತ್ತರಲ್ಲಿ ದೇವಸ್ಥಾನದ ಒಂದು ಭಾಗ ಧ್ವಂಸ ಮಾಡಿ ಮಸೀದಿ ಕಟ್ಟಲಾಗಿದೆ. ಮಸೀದಿ ಇದ್ದ ಜಾಗದಲ್ಲಿ ಹಿಂದೂಗಳು ಪೂಜೆ ನಡೆಸುವುದಕ್ಕೆ ಅವಕಾಶ ಕೊಡಬೇಕು ಎಂದು ಅರ್ಜಿಯಲ್ಲಿ ಮನವಿ ಮಾಡಲಾಗಿತ್ತು. ಆದರೆ ಈ ಕೇಸನ್ನು ಅಲಹಾಬಾದ್ ಹೈಕೋರ್ಟ್ ತಿರಸ್ಕರಿಸಿತು. ಕೇಸು ಕೊಟ್ಟವರಿಗೆ ತೀರಾ ಮುಖಭಂಗವಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕಾಶಿ ದೇವಸ್ಥಾನ ಟ್ರಸ್ಟ್ ಕೇಸ್ ಕೊಟ್ಟ ಅರ್ಜಿಯನ್ನು ವಜಾಗೊಳಿಸಬೇಕು ಎನ್ನುವ ಆಗ್ರಹದೊಂದಿಗೆ ಜ್ಞಾನವಾಪಿ ಮಸ್ಜಿದ್ ಮ್ಯಾನೇಜ್ಮೆಂಟ್ ಕಮಿಟಿ ಕೋರ್ಟಿನ ಮೊರೆ ಹೋಯಿತು. ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಎಂಬ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತಂದ ಕಾನೂನಿನ ಮೇರೆಗೆ ಆಗಿದೆ ಮಸೀದಿ ಆಡಳಿತ ಮಂಡಳಿ ದೂರು ನೀಡಿದ್ದು. ಆ ಕೂಡಲೇ ಕೇಸನ್ನು ಕೋರ್ಟ್ ನಿಲ್ಲಿಸಿತು. ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಎಂದರೇನು? ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನರಸಿಂಹರಾವ್ ಪ್ರಧಾನಮಂತ್ರಿ ಆಗಿರುವ ಸಮಯದಲ್ಲಿ ಜಾರಿ ಮಾಡಿದ ಕಾಯಿದೆ ಆಗಿದೆ ಇದು. ಅಂದರೆ ಆರಾಧನೆ ಮಾಡುವ ಸ್ಥಳಗಳ ಕುರಿತು ಆಗುವ ವಾದ ಜಗಳಗಳನ್ನು ನಿಲ್ಲಿಸಬೇಕು ಎನ್ನುವ ಕಾರಣಕ್ಕಾಗಿ ಆಗಿತ್ತು ಈ ಕಾಯ್ದೆ ಜಾರಿ ಮಾಡಿದ್ದು. ಈ ಕಾಯ್ದೆಯ ನಿಯಮ ಏನೆಂದರೆ ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಸಿಕ್ಕಿದಾಗ ಆರಾಧನಾಲಯಗಳು, ಚರ್ಚ್, ಮಸ್ಜಿದ್, ಮಂದಿರ ಅದು ಯಾವ ರೀತಿಯಲ್ಲಿ ಇತ್ತೋ ಅದೇ ರೀತಿಯಲ್ಲಿಯೇ ಮುಂದುವರಿಯಬೇಕು ಎಂದಾಗಿದೆ. ಮಸ್ಜಿದ್ ಮಂದಿರಗಳ ಕೇಸನ್ನು ನಿಲ್ಲಿಸಲು ಈ ಕಾಯ್ದೆ ಉಪಕಾರವಾಗುತ್ತೆ. ನಂತರದಲ್ಲಿ ಜ್ಞಾನವಾಪಿ ವಿಷಯ ಸ್ವಲ್ಪ ತಣ್ಣಗಾಗಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಾಬರಿ ಮಸ್ಜಿದ್ ಅಯೋಧ್ಯೆ ರಾಮ ಮಂದಿರದ ತೀರ್ಪು ಹಿಂದೂಗಳ ಪರವಾಗಿ ಬಂದಾಗ ಮತ್ತೆ ಜ್ಞಾನವಾಪಿ ವಿವಾದ ಜೋರಾಗಿ ಶುರುವಾಯಿತು.